ಬಹುಭಾಷಾ ವಿದ್ವಾಂಸ, ನಿವೃತ್ತ ಬ್ಯಾಂಕರ್, ಹೆಸರಾಂತ ತಾಳಮದ್ದಲೆ ಅರ್ಥಧಾರಿ, ಅಂಕಣಕಾರ, ಲೇಖಕ ಹೊನ್ನಾವರದ ನಾರಾಯಣ ಯಾಜಿ ಸಾಲೆಬೈಲು ಅವರನ್ನ ಕರ್ನಾಟಕ ಸರ್ಕಾರ ಮುಂದಿನ ಅವಧಿಗೆ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಾಗಿ ನೇಮಕ ಮಾಡಿದೆ. ಅವಾರ್ಡುಗಳಿಗೆ, ಪ್ರಶಸ್ತಿಗಳಿಗೆ ನನ್ನ ದೃಷ್ಟಿಯಲ್ಲಿ ಅಂತಹ ಏನೂ ಮಹತ್ವವಿಲ್ಲ. ಒಬ್ಬ ಸೃಜನಶೀಲ ಲೇಖಕನ ಅಂತಿಮ ಪರೀಕ್ಷೆ ಓದುಗನ ಮನದಲ್ಲಿಯೇ ಹೊರತು ಬೇರೆಲ್ಲೂ ಅಲ್ಲ. ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ಈ ಮಾತು ಇವರಿಗೆ ಹೇಳಿ ಮಾಡಿಸಿದಂತಿದೆ. ಯಾಕಂದ್ರೆ ಇವರು ಪ್ರಶಸ್ತಿ ಪುರಸ್ಕಾರಗಳಿಗೆ ಕೆಲಸ ಮಾಡಿದವರಲ್ಲ. ಇವರು ಬರೆದ ಲೇಖನ, ಕೃತಿಗಳು ಓದುಗನ ಮನಸ್ಸಿನಲ್ಲಿ ಮೊದಲ ಮಳೆಗೆ ಪುಳಕ ತರುವ ಮಣ್ಣಿನ ಘಮಲಿನಂತೆ ಸ್ಮೃತಿಪಟದಲ್ಲಿ ಅಚ್ಚಳಿಯದೆ ಉಳಿದು ಬಿಡುತ್ತೆ. ಹೌದು, ಸಮರ್ಥ ಲೇಖಕನಾಗಿ, ಅಪರೂಪದ ಕೃತಿಕರ್ತನಾಗಿ, ತಾಳಮದ್ದಲೆಯ ಪ್ರಸಿದ್ಧ ಅರ್ಥಧಾರಿಯಾಗಿ, ಸಾಹಿತಿಯಾಗಿ, ಅರ್ಥಶಾಸ್ತ್ರಜ್ಞನಾಗಿ, ಸಂಸ್ಕೃತ ವಿದ್ವಾಂಸನಾಗಿ, ಹೀಗೆ ಈ ಎಲ್ಲ ನೆಲೆಯಲ್ಲೂ ಕೂಡ ಅಚ್ಚಳಿಯದೆ ಛಾಪು ಮೂಡಿಸಿದವರು ನಾರಾಯಣ ಯಾಜಿ ಸಾಲೆಬೈಲು. ಇಂತಿಪ್ಪ ಯಾಜಿಯವರ ಹಿರಿಮೆಯ ಮುಡಿಗೆ ಮತ್ತೊಂದು ಗರಿ ಸೇರ್ಪಡೆಯಾಗಿದೆ. ಹೌದು, ಕರ್ನಾಟಕ ಸರ್ಕಾರ ಮುಂದಿನ ಅವಧಿಗೆ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಾಗಿ ಯಾಜಿಯವರನ್ನ ನೇಮಕ ಮಾಡಿದೆ. ಗೋಕರ್ಣ ಸಹಿತ ಹಲವು ತಾಲೂಕುಗಳಲ್ಲಿ ಪ್ರಸಿದ್ಧ ಸಂಸ್ಕೃತ ವಿದ್ವಾಂಸರಿರುವ ನಮ್ಮ uttarakannada ಜಿಲ್ಲೆಗೆ ಸಂಸ್ಕೃತ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾತಿನಿಧ್ಯ ದೊರಕಿದ್ದು ಸ್ವಾಗತಾರ್ಹವಾಗಿದೆ. ಈ ಬಗ್ಗೆ ನುಡಿಸಿರಿಯೊಂದಿಗೆ ಮಾತನಾಡಿದ ಯಾಜಿಯವರು, ಪ್ರಾಪಂಚಿಕವಾಗಿ ಶ್ರೀಮಂತ ಭಾಷೆ ಎನಿಸಿಕೊಂಡಿರುವ ಸಂಸ್ಕೃತವನ್ನ ಜನಸಾಮಾನ್ಯರಿಗೆ ಹತ್ತಿರವಾಗುವಂತೆ ಮಾಡಲು ಶ್ರಮಿಸುವುದಾಗಿ ಹೇಳಿದರು.
ನಮಸ್ಕಾರ. ಸಂತೋಷ ಆಗ್ತಾ ಇದೆ. ಕರ್ನಾಟಕ ಸರ್ಕಾರ ಇವತ್ತು ತನ್ನ ನೋಟಿಫಿಕೇಷನಿನ ಅನ್ವಯವಾಗಿ ಇತರ ಆರು ಜನ ಹಿರಿಯ ವಿದ್ವಾಂಸರೊಟ್ಟಿಗೆ ಕರ್ನಾಟಕದ ಏಕಮೇವ ಸಂಸ್ಕೃತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯನಾಗಿ ನಾಮನಿರ್ದೇಶನವನ್ನು ಮಾಡಿ ಅಧಿಸೂಚನೆಯನ್ನು ಹೊರಡಿಸಿದೆ. ಸಂಸ್ಕೃತ ನಮ್ಮ ದೇಶದ ಅಲ್ಲ, ಪ್ರಪಂಚದ ಎಲ್ಲ ಭಾಷೆಯಲ್ಲಿಯೂ ಕೂಡ ಅತ್ಯಂತ ಹಿರಿದಾದಂಥ ಭಾಷೆ, ಅತ್ಯಂತ ಸಮೃದ್ಧವಾದಂಥ ಭಾಷೆ, ಅತ್ಯಂತ ಸಂಪದ್ಭರಿತವಾದಂಥ ಭಾಷೆ. ಈ ಭಾಷೆಯ ಅಭಿವೃದ್ಧಿಗಾಗಿ ಈ ಭಾಷೆಯ ಮೂಲಕವಾಗಿ ಯಾವ್ಯಾವುದಾದಂಥ ಉಪನಿಷತ್ತುಗಳಾಗಲಿ, ವೇದವಾಗಲಿ, ಭಾಷ್ಯಗಳಾಗಲಿ ಇವೆಲ್ಲ ಇವೆಯೋ, ಕಾಳಿದಾಸನ ಭಾಸ, ಭವಭೂತಿ ಮುಂತಾದವರ ನಾಟಕಗಳಿವೆಯೋ ಅವೆಲ್ಲವೂ ಕೂಡ ಜನಸಾಮಾನ್ಯರತ್ತ ತಲುಪುವತ್ತ ಒಂದು ದೇ ಒಂದು ವ್ಯವಸ್ಥಿತವಾದಂಥ ಒಂದು ಹೆಜ್ಜೆ ಇಡಬೇಕು ಎನ್ನುವಂಥ ಒಂದು ಉದ್ದೇಶಕ್ಕಾಗಿ ಸ್ಥಾಪನೆ ಆಗಿರುವಂಥ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟ್ ಸದಸ್ಯನಾಗಿ ಆಡಳಿತಾತ್ಮಕವಾದಂಥ ಯಾವ್ಯಾವ ರೀತಿಯಲ್ಲಿ ಸಹಕಾರವನ್ನು ನೀಡಬೇಕೋ ಅದನ್ನು ಕೊಡಬೇಕಾದಂಥದ್ದು ಕರ್ತವ್ಯ. ಎಲ್ಲಕ್ಕಿಂತ ಮುಖ್ಯವಾಗಿ ವಿಶ್ವವಿದ್ಯಾಲಯಗಳ ಕೆಲಸ ಏನು ಅಂತ ಕೇಳಿದರೆ, ಜನಸಾಮಾನ್ಯರಿಗೂ ಆ ಅಕಾಡೆಮಿಕ್ ವಲಯಕ್ಕೂ ಒಂದು ಸೇತುಬಂಧವನ್ನು ಏರ್ಪಡಿಸುವುದು. ಆ ದಿಸೆಯಲ್ಲಿ ಮಾಡುತ್ತಿರುವಂಥ ಕಾರ್ಯವನ್ನು ಸರಿಯಾಗಿ ತಲುಪಿಸಲಿಕ್ಕೋಸ್ಕರವಾಗಿ ಈ ರೀತಿಯಾದಂಥ ಸಿಂಡಿಕೇಟು, ಸೆನೆಟು ಮುಂತಾದ ವ್ಯವಸ್ಥೆಗಳಿರ್ತವೆ. ಆ ದಿಸೆಯಲ್ಲಿ ಏನೇನೆಲ್ಲ ಆಗಬೇಕು, ಕೇವಲ ವೇದ ಮಾತ್ರ ಅಲ್ಲ, ವೇದದೊಟ್ಟಿಗೆ ಸಾಹಿತ್ಯ, ಅಪರಿಮಿತವಾದಂಥ ಸಾಹಿತ್ಯ, ಛಂದಸ್ಸು, ಅದರ ನುಡಿ ಸಂಪತ್ತು, ಅದರಿಂದ ಬೇರೆ ಬೇರೆ ಭಾಷೆಗಳಿಗಾಗಿರುವಂಥ ಪ್ರಯೋಜನಗಳು, ಇವೆಲ್ಲವನ್ನು ಜನಸಾಮಾನ್ಯರಿಗೋಸ್ಕರ ತೆರೆದಿಡಬೇಕಾದಂಥ ಒಂದು ಒಳ್ಳೆಯ ಕೆಲಸದಲ್ಲಿ ಸಹಕಾರವನ್ನು ಕೊಡಬೇಕಾದದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಸರ್ಕಾರಕ್ಕೆ ನಾನು ಇಂದು ಅಭಿನಂದನೆಯನ್ನು ತಿಳಿಸಬೇಕು. ಯಾಕೆಂದರೆ ಯಾವುದೇ ಅರ್ಜಿಯನ್ನು ಹಾಕಿದ್ದಲ್ಲ, ಏನು ಅವರಾಗಿ ಗುರುತಿಸಿಕೊಂಡು ಇತರ ಐವರ ಒಟ್ಟಿಗೆ ಆರನೇವನಾಗಿ ನನ್ನನ್ನು ನಿಯುಕ್ತಿ ಮಾಡಿದ್ದಾರೆ. ಸಂತೋಷವೂ ಕೂಡ ಆಗಿದೆ, ಜವಾಬ್ದಾರಿಯ ಅರಿವು ಕೂಡ ಇದೆ. ಆ ದಿಸೆಯಲ್ಲಿ ಏನು ನನ್ನ ಮಿತಿಯಲ್ಲಿ ಯಾವ ರೀತಿಯಲ್ಲಿ ಮಾಡಲಿಕ್ಕಾಗ್ತದೋ ಆ ಕೆಲಸವನ್ನು ಮಾಡ್ತೇನೆ. ಅದಕ್ಕೆ ಸಂಪೂರ್ಣವಾದಂಥ ನೆರವನ್ನು ಕೊಡ್ತೇನೆ. ಕರ್ತರಾಗಿರುವಂಥ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಿಸಿದ ಎಲ್ಲ ಮಂತ್ರಿಗಳನ್ನು ಮತ್ತೊಮ್ಮೆ ಅವರಿಗೆ ಅಭಿನಂದನೆಯನ್ನು ಹೇಳುತ್ತಾ ನನಗೆ ಕೊಟ್ಟಿರುವಂಥ ಜವಾಬ್ದಾರಿಯನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಮಸ್ಕಾರ.
ಕನ್ನಡ, ಇಂಗ್ಲಿಷ್ ಮತ್ತು ಸಂಸ್ಕೃತ ಭಾಷೆಗಳ ಮೇಲೆ ವಿದ್ವತ್ಪೂರ್ಣವಾದ ಹಿಡಿತವಿರುವ ನಾರಾಯಣ ಯಾಜಿಯವರು ಸಂಸ್ಕೃತದ ವೇದ, ಉಪನಿಷತ್, ಮಹಾಕಾವ್ಯಗಳು ಮತ್ತು ಅರಣ್ಯಕಗಳ ಕುರಿತು ಉಪನ್ಯಾಸಗಳನ್ನು ನೀಡುತ್ತಾ ಬಂದಿದ್ದಾರೆ. ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಯಾಜಿಯವರು ಬರೆದ ನೆಲಮುಗಿಲು ಅಂಕಣ ಸಂಸ್ಕೃತ ಸಾಹಿತ್ಯಗಳ ಸಾಹಿತ್ಯಿಕ ಮತ್ತು ಸಾಮಾಜಿಕ ಮೌಲ್ಯಗಳ ಕುರಿತು ವಿವೇಚಿಸುವಂತೆ ಮಾಡಿತು. ಈ ಕುರಿತು ಬರೆದ ಪುಸ್ತಕ ನೆಲೆಮುಗಿಲು ಕೃತಿಗೆ ಪ್ರತಿಷ್ಠಿತ ಭೂಮಿ ಪ್ರತಿಷ್ಠಾನ ಅತ್ಯುತ್ತಮ ವಿಮರ್ಶಾ ಕೃತಿ ಎನ್ನುವ ಗೌರವ ನೀಡಿ ಪುರಸ್ಕರಿಸಿದೆ. ಇದೀಗ ವಿಸ್ತಾರ ನ್ಯೂಸ್ ವೆಬ್ ಪುಟದಲ್ಲಿ ಧವಳಧಾರಿಣಿ ಅಂಕಣದ ಮೂಲಕ ಸಂಸ್ಕೃತ ಸಾಹಿತ್ಯದ ಉಪನಿಷತ್ತುಗಳ ಸಾರವನ್ನ ಕನ್ನಡದಲ್ಲಿ ಜನಸಾಮಾನ್ಯರಿಗೂ ತಿಳಿಯುವಂತೆ ಬರೆಯುತ್ತಿದ್ದಾರೆ. ಈ ಮೂಲಕ ರಾಮಾಯಣದ ಕಾವ್ಯಕ್ಕೆ ಹೊಸ ನೋಟವನ್ನ ವೇದ ಉಪನಿಷತ್ತುಗಳ ಆಧಾರದಲ್ಲಿ ವಿವರಿಸುತ್ತಿದ್ದಾರೆ. ಇಲ್ಲಿಯವರೆಗೆ ನಾರಾಯಣ ಯಾಜಿಯವರು ಒಟ್ಟು ಆರು ಕೃತಿಗಳನ್ನ ರಚಿಸಿ ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದ್ದಾರೆ. ಯಕ್ಷಗಾನ ತಾಳಮದ್ದಲೆಯಲ್ಲಿ ಯಾಜಿಯವರದ್ದು ಅಪ್ರತಿಮ ಸಾಧನೆ. ಕಾವ್ಯಾತ್ಮಕವಾಗಿ ಪಾತ್ರವನ್ನ ಕಟ್ಟಿಕೊಡುವಲ್ಲಿ ಸಿದ್ಧಹಸ್ತರು. ಕನ್ನಡದ ಮೊಟ್ಟಮೊದಲ ಮಹಿಳಾ ಯಕ್ಷಗಾನ ಪ್ರಸಂಗ ರಚಯಿತ್ರಿ ಕಿಬ್ಬಚ್ಚಲು ಮಂಜಮ್ಮ ಬಗ್ಗೆ ಸಂಶೋಧಿಸಿ ಪರಿಚಯಿಸಿದ ಕೀರ್ತಿ ಯಾಜಿಯವರಿಗೆ ಸಲ್ಲಬೇಕು. ಇನ್ನು ನಮ್ಮ ನುಡಿಸಿರಿ ವಾಹಿನಿಯಲ್ಲಿ ಆರ್ಥಿಕ ಸಾಕ್ಷರತೆಯ ಕುರಿತು ಯಾಜಿಯವರು ನಡೆಸಿಕೊಡುವ ಅರ್ಥ ಇದು ಮನೆ ಮನೆಯ ಮನಿ ಕತೆ ಹೂಡಿಕೆದಾರರನ್ನು ಷೇರು ಮಾರುಕಟ್ಟೆಯ ಸಂಭವನೀಯ ಅಪಾಯಗಳ ಕುರಿತು ಎಚ್ಚರಿಸುವ ಕೆಲಸ ಮಾಡುತ್ತಿದೆ.
ಸಾಹಿತ್ಯಿಕವಾಗಿ ಇವರ ವಿಮರ್ಶಾ ಲೇಖನ, ಹಣಕಾಸು ವಲಯ, ಆಂಗ್ಲ ಸಾಹಿತ್ಯ ಇವೆಲ್ಲವೂ ನಾಡಿನ ವಿವಿಧ ಪತ್ರಿಕೆಗಳಲ್ಲಿ, ಕೆಂಡಸಂಪಿಗೆ, ಅವಧಿ ಮೊದಲಾದ ಕಡೆ ಪ್ರಕಟವಾಗುತ್ತಿದೆ. ಹಾಗೆ ರಾಜ್ಯದ ಪ್ರತಿಷ್ಠಿತ ಚಾನೆಲ್ಗಳಲ್ಲೂ ಯಾಜಿಯವರು ಚರ್ಚೆಗಳಲ್ಲಿ ಭಾಗವಹಿಸಿ ಕರುನಾಡಿಗೆ ಚಿರಪರಿಚಿತರಾಗಿದ್ದಾರೆ. Sanjay Naik, Nudisiri news, Honnavar.